ಅಲ್ಲ, ಗಂಡು ಮಕ್ಳಿಗಂತ ಅಷ್ಟು ದೊಡ್ಡ ದೊಡ್ಡ ಮನೆಗಳು ಕಟ್ಟವಳೆ, ಇನ್ನು ದುಡ್ಡು ಕಾಸೆಲ್ಲ ದಂಡಿಯಾಗಿ ಇಕ್ಕಿರ್ತಾಳೆ. ನನ್ನ ಮಗಳಿಗೆ ಏನೂ ಮಾಡಿಲ್ಲಲ್ಲ. ಹಾಂ, ಏನೇನೋ ಒಂದಷ್ಟು ಒಡವೆ ಗಿಡವೆ ಕೊಟ್ಟಿರ್ತಾರೆ. ಅಲ್ಲ, ಒಂದು ಸೈಟೋ ಒಂದು ಮನೆನೋ ಏನೇನೋ ಕೊಡ್ಬೇಡ ನನ್ನ ಮಗಳ್ಗ. ಹಾಂ, ಏನು ಮಾಡೋದು? ಅವಳ ಹತ್ರ ಹೆಂಗೆ ಮಾತಾಡೋದು? ನೆನ್ನೆ ಮಾತಾಡೋದಕ್ಕೆ ನಂಗೇನು ಬೇಡ ಅಂತಂದ್ಲು. ಹಾಂ, ಏನು ಏನು ಆ ಮನೆಗಳೇನು, ಆ ಸೋಫಾಗಳೇನು, ಆ ಗಾಡಿಗಳು ಬಟ್ಟೆಗಳೇನು, ಅಬ್ಬಬ್ಬಬ್ಬಬ್ಬ. ಹೋಗು, ಇನ್ನು ಕಣ್ಣುಗಳು ಹಾಗೆ ನಂಗೆ ಅವ್ರ ಮನೆಯಿಂದ ಈಚೆಗೆ ಬಂದಿಲ್ಲ ಹೋಗು. ನನ್ನ ಮನಸ್ಸು ನನ್ನ ಕಣ್ಣುಗಳು ಅಲ್ಲೇ ಐತೆ. ಒಟ್ನಾಗೆ ಆ ಬಟ್ಟೆ ನಂಗೆ ಚೆನ್ನಾಗಿ ಜ್ಞಾಪಕ ಐತೆ. ನಾನು ತಲೆ ಕಟ್ಕೊಂಡಿದ್ದ ಬಟ್ಟೆ ಅದು. ಆ ಬಟ್ಟೆಗೆ ಮಗುನ ಸುತ್ತಿಕ್ಬಿಟ್ಟು ನಾನು ಬಂದಿದ್ದು. ಇವಳೇ ನನ್ನ ಮಗಳು, ಇವಳೇ ನನ್ನ ಮಗಳು, ನಾನೇ ಗ್ಯಾರಂಟಿ ಕೊಡ್ತೀನಿ. ಆ ಬಟ್ಟೆನ ಎಷ್ಟು ದಿನದಿಂದ ಹಂಗೆ ಇಕ್ಕೊಳ್ಳೆ ನೋಡು, ಎಷ್ಟು ಬುದ್ಧಿವಂತಲಿರಬೇಕು. ನೆನ್ನೆ ಆ ಮಗು ಈಚೆಗೆ ತೆಗೆದಿದ್ರೆ ನೋಡು, ನಾನು ಮನೆ ಹೇಳ್ತೀನಿ ನೋಡಮ್ಮ, ಹಿಂಗೆ ಹಿಂಗಾಯ್ತು ಹಿಂಗೆ ಹಿಂಗಾಯ್ತು ಅಂತ. ಆವಾಗ ನಾ ಒಂದು ಮಾತು ನಿಮ್ಮ ಮಗುನಮ್ಮ ನಾವು ಸಾಕ್ತಾ ಇದ್ದಿದ್ದು ಅಂತ ಹೇಳೋಣ ಹೇಳ್ಕೊಡ್ತಾ? ಒಂದು ಮಾತು ಕೂಡ ಹೇಳಿಲ್ಲ ನೋಡು. ನಾನು ಹೇಳಲ್ಲ, ನಾನೇ ಕೇಳಲೆ. ಆಮೇಲೆ ಅಯ್ಯೋ ನಿನ್ನ ಮಗಳು ನಿನ್ನ ಕರ್ಕಮ್ಮ ಅಂತ ಹೇಳ್ಬಿಟ್ಟು ಆ ಮಗು ಯಾ ಆಸ್ತಿ ಯಾ ದುಡ್ಡು ಕಾಸು ಕೊಡಿಲ್ಲ ಅಂತಂದ್ರೆ ನನ್ನ ಮಗು ನನ್ನಿಂದ ಯಾಕೆ ಹಾಳಾಗಬೇಕು? ಹೆಂಗನ ಮಾಡಲೆ, ಅವಳಿಗೂ ಆಸ್ತಿ ಮನೆ ಎಲ್ಲ ಸಂಪಾದಿಸ್ಕೊಡ್ಬೇಕು ನೋಡು, ಏನನ ಮಾಡಿ.
ಏನು ಮಾಡ್ತಾ ಇದ್ದೀರಮ್ಮ?
ಬಾಪ್ಪ ರಾಜಪ್ಪ.
ಅದೇ ಮೇಷ್ಟ್ರು ಅಂದರು ಮನೆ ಹತ್ರ ನೀರು ಬರಲ್ಲ ಸರಿಯಾಗಿ ಅಂತ, ಅದಕ್ಕೆ ಇವಾಗೆಲ್ಲ ಚೆಕ್ ಮಾಡಿಸಿದ್ದೀನಮ್ಮ. ಬರ್ತವೆ, ವಾರಕ್ಕೊಂದು 2 ಸತಿನೋ 3 ಸತಿನೋ ಬಿಡ್ತಾರೆ. ಆ ಸೊಂಪು ತುಂಬ ಬಿಟ್ಕೊಂಬಿಡ್ರಿ ನೀವು.
ಓ ಸಾಕು ಬಿಡಪ್ಪ, ಆ ಸೊಂಪು ತುಂಬ ಇದ್ರೆ ನಮ್ಮ ಕಾಯಿ ಇಬ್ಬರಿಗೆ ಎಷ್ಟು ಬೇಕೋ ಎಷ್ಟು ಬಳಸ್ತೀರಿ. ಆಯ್ತನಪ್ಪ ಟಿಫನ್ ಆಗಿಲ್ಲ ಅಂದ್ರೆ ಟಿಫನ್ ಮಾಡಪ್ಪ.
ಇಲ್ಲಮ್ಮ, ಮಾಡಿದ್ಲು ಸಂಗೀತ, ತಿನ್ಬಿಟ್ಟು ಬಂದೆ. ಪೊಂಗಲೂ ಚಟ್ನಿ ಮಾಡಿದ್ಲು, ತಿನ್ಬಿಟ್ಟು ಬಂದೆ.
ಮಗು ನೋಡಕ್ ಹೋಗಿದ್ದೇನಪ್ಪ?
ಇನ್ನೂ ಇಲ್ಲಮ್ಮ, ಇವಾಗ ಹೋಗ್ಬೇಕು ಅಂತ ಅನ್ಕೊಂಡೆ. ಆಗ ನೆಲ್ಲಿ ರಿಪೇರಿ ಮಾಡಿಸ್ಬಿಟ್ಟು ನಿಮ್ಗೆ ಕೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಇವಾಗ ಹಂಗೆ ತೋಟ ಕಡೆಗೆ ಹೋಗ್ತೀನಿ, ಹಂಗೆ ಹೋಗಿ ನೋಡ್ಕೊಂಡು ಹೋಗ್ತೀನಿ.
ಓ ಇವಾಗ ಪರವಾಗಿಲ್ಲಪ್ಪ, ಹಾಸ್ಪಿಟ್ಲಾಗಿದ್ದಾಗ ಏನು ಮಗು ನೋಡಕ್ಕೆ ಆಗ್ತಾ ಇರಲಿಲ್ಲ, ಇವಾಗ ಪರವಾಗಿಲ್ಲ ಚೆನ್ನಾಗವಳೆ. ಏನಪ್ಪ ನಿಮ್ಮ ಅತ್ತೆಯವರು ಅಷ್ಟು ಸಾವುಕಾರರು, ಏನೋ ಅವೇನು ಮನಿಗ್ಲಾ ಇಲ್ಲ ಆರು ಮನಿಗ್ಲಾ? ಹಾಂ, ನನಗಂತೂ ನೋಡಿ ಸುಸ್ತಾಗೋಯ್ತಪ್ಪ. ಏನಪ್ಪ ಹಂಗ ಕಟ್ಟವ್ರೆ ಮನೆಗಳು? ಈ ನಮ್ಮ ಮನೆಗಳೇ ಹಂಗವೆ ಅಂತಂದ್ರೆ ಅವ್ರ ಹತ್ರ ದುಡ್ಡು ಕಾಸು ಇನ್ನೆಷ್ಟಿರ್ಬೇಡ. ಆ ಕಾರುಗಳು ಏನಕ್ಕಪ್ಪ ಅಷ್ಟೊಂದು ಕಾರುಗಳು ಇಕ್ಕೊಂಡವ್ರೆ? ಏನು ಒಂದು ಚೂರನ ಜಂಬ ದ್ವಾಣೆ ನಿನ್ನ ಹೆಂಡ್ರ ಹತ್ರ ನಾವು ಅಷ್ಟು ಸಾವುಕಾರರು ಅಂತ ಒಂದು ಚೂರನ ತೋರ್ಸ್ಕೊಳೋದು ಬೇಡ. ಎಷ್ಟು ಚೆನ್ನಾಗಿ ಮಾತಾಡ್ತಾಳಪ್ಪ, ನಾನು ನೋಡ್ಬಿಟ್ಟು ಹಂಗೆ ನಂಗೆ ಸುಸ್ತಾಗ್ಬಿಡ್ತು ಹೋಗಪ್ಪ.
ಹ್ಞೂ ಹ್ಞೂ ಚೆನ್ನಾಗವ್ರಮ್ಮ, ಅದಕ್ಕೇನು ತೊಂದರೆ ಇಲ್ಲ, ಚೆನ್ನಾಗವ್ರೆ. ನಮ್ಮ ಅತ್ತೆ ನಮ್ಮ ಮಾವನೂ ಅಷ್ಟೇ ಒಳ್ಳೆಯವ್ರೆ, ಆ ಹುಡುಗರು ಅಷ್ಟೇ ಒಳ್ಳೆಯವ್ರೆ. ಮೊನ್ನೆ 2 ದಿವಸ ಮಾತಾಡ್ತಾ ಇರಲಿಲ್ಲ ನಮ್ಮ ಕೂಡ, ಹಿಂಗೆ ಸಂಗೀತನ ಮದುವೆ ಮಾಡ್ಕೊಂಬಿಟ್ನಿ ಅಂತ ಕೋಪಕ್ಕೆ ನಂಗೆ ಕೂಡ ಮಾತಾಡ್ತಾ ಇರಲಿಲ್ಲ. ಇವಾಗ ಮಾತಾಡ್ತಾರೆ, ಚೆನ್ನಾಗವ್ರಮ್ಮ. ನನಗೂ ಖುಷಿನೇ ಅವ್ರ ಮನೆಗೆ ಹೋದರೆ. ಇವಾಗ ನಾನು ಅಂಥ ಮನೆ ಕಟ್ಸೋಕ್ಕಾಗಲ್ಲ, ಅಂಥದ್ರಾಗ ಒಂದು ಕಾಲು ಭಾಗನ ಕಟ್ಟಿಸ್ಬೇಕು ಅಂತ ಆಸೆ ನಂಗೆ. ನೋಡೋಣ, ನಮ್ಮ ಅತ್ತಿಗೆ ಡಿಲ್ವರಿ ಆಯ್ತು, ಇವಾಗ ಬರ್ತಾಳೆ, ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀರಿ.
ಅಯ್ಯೋ ಅಂಥದ್ದೇ ಮನೆ ಕಟ್ರಪ್ಪ, ಅಂಥದ್ದೇ ಕಟ್ರಿ. ಸಂಗೀತಕ್ಕೂ ಸಂತೋಷವಾಗಿರ್ತದೆ ಮನ್ಸು ನೋಡ್ದ, ನಮ್ಮ ಅಮ್ಮನವ್ರ ಮನೆಕಿನ್ನ ಮನೆ ಚೆನ್ನಾಗೈತೆ ಅಂತ ಅವಳ ಮನ್ಸಿಗೂ ಸಂತೋಷ ಆತೈತೆ. ಅಂತ ಮನೆನ ಕಟ್ರಿ, ಏನು ಪರವಾಗಿಲ್ಲ.
ಕಟ್ಬೋದು, ಕೋಟ್ಯಾಂತರ ರೂಪಾಯಿ ಹಾಕ್ಬೇಕಲ್ಲಮ್ಮ, ನಮ್ಮ ಹತ್ರ ಎಲ್ಲ ಎಲ್ಲೈತೆ ಕೋಟ್ಯಾಂತರ ರೂಪಾಯಿ ದುಡ್ಡು.
ಏನು ಸಂಗೀತಕ್ಕ ಅವ್ರು ಹುಟ್ಟಿದ ಮನೆ ಅವ್ರು ಏನು ಕೊಡಲ್ಲೇನೋ? ಏನೋ ಒಂದಷ್ಟು ಈಸ್ಕೊಳ್ರಿ. ಹೆಣ್ಮಗುಕ್ಕಂತ ಏನನ್ನು ಕೊಡಲಿ. ಗಂಡು ಮಕ್ಳಿಗೆ ನೋಡಿದ್ರೆ ಅಷ್ಟಷ್ಟು ಕೋಟಿಗಳು ಕೋಟಿಗಳು ಬಂಡವಾಳ ಹಾಕೋರೆ, ಹೆಣ್ಮಗುಕ್ಕೇನು ಕೊಡಲ್ಲ. ಕೇಳಪ್ಪ, ಪರವಾಗಿಲ್ಲ ಕೊಡ್ತಾರೆ. ಅವ್ರೇನು ಅಂತ ಜನಗಳೆಲ್ಲ ಒಳ್ಳೆ ಜನಗಳು, ಹೆಣ್ಮಗುಗೆ ಸಹಾಯ ಮಾಡಲ್ಲ ಅಂತಾರೆ ಅವರು, ಮಾಡ್ತಾರೆ.
ಏನೋ ನಂಗೆ ಮನ್ಸಿಲ್ಲಮ್ಮ ಕೇಳಕ್ಕ. ಯಾಕೆ ಕೇಳಬೇಕು ಅವ್ರ ದುಡ್ಡಾಗ ನಾವು ಯಾಕೆ ಬದುಕಬೇಕು ಅಂತ ಒಂದು ಇದು ನನ್ಕ. ನಾವು ಸಂಪಾದನೆ ಮಾಡಿರೋ ದುಡ್ಡಾಗೆ ಚೆನ್ನಾಗಿರ್ಬೇಕು ಅಂತ.
ಅಯ್ಯೋ, ಇವಾಗಿನ ಕಾಲದಾಗ ಹಂಗಂದ್ರೆ ಆತದೇನಪ್ಪ? ಕೇಳು ಕೇಳು, ನಿಮ್ಮ ಅತ್ತೆ ಕೊಡ್ತಾಳೆ ಕೇಳು. ಕೂತ್ಕಪ್ಪ ರಾಜಪ್ಪ. ನಿನ್ನ ಬಾಮೈದ್ನವರು ಏನು ಅಂತವ್ರೇನಲ್ಲಪ್ಪ, ಒಳ್ಳೆಯವರೇ. ಕೇಳಪ್ಪ ನೀನು, ಸಹಾಯ ಮಾಡ್ತಾರೆ. ಅಲ್ಲ, ಅವ್ರಿಗೆಲ್ಲ ಗಂಡು ಮಕ್ಳಿಗೆಲ್ಲ ಅಷ್ಟೆಲ್ಲ ಮಾಡವ್ರೆ, ಸಂಗೀತಕ್ಕೆ ಏನು ಮಾಡಿಲ್ಲ ಯಾಕಪ್ಪ ಅವರು? ಅಂತ ಮನೆಗಳು ಕಟ್ಟವ್ರೆ, ಅಷ್ಟು ಕಾರುಗಳು ಇಟ್ಕೊಂಡವ್ರೆ. ಹಾಂ, ಯಾಕ ಏನು ಮಾಡಿಕೊಟ್ಟೆ ಇಲ್ಲ ಸಂಗೀತಕ್ಕ? ನಾನು ಕೇಳಿದ್ ನೀನನ್ನೇ ಸಂಗೀತಕ್ಕ, ಯಾಕಮ್ಮ ಏನು ಬೇಡ ಅಂದರೆ ನಂಗೆ ಏನು ಬೇಡಮ್ಮ, ನಮ್ಮ ಅಪ್ಪನೂ ನಮ್ಮಮ್ಮನ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು, ನಾನು ಬಂದಾಗ ಪ್ರೀತಿಯಿಂದ ಮಾತಾಡ್ಸಿದ್ರೆ ನಂಗೆ ಅಷ್ಟೇ ಸಾಕು, ನನ್ನ ಮಗನೇ ನನ್ನ ಆಸ್ತಿ ಅಂತ ಅಂತಾಳಲ್ಲಪ್ಪ. ಹುಡುಗಿಗೇನು ಬುದ್ಧಿ ಇಲ್ಲೇನಪ್ಪ?
ನಾವು ಹಂಗೆ ಅಮ್ಮ ಅನ್ಕೊಂಡಿರೋದು. ನಾವು ಹೋದಾಗ ಪ್ರೀತಿಯಿಂದ ಮಾತಾಡ್ಸಿದ್ರೆ ನಮ್ಗೆ ಅಷ್ಟೇ ಸಾಕು. ದೇವ್ರೇನೋ ಅಷ್ಟೋ ಇಷ್ಟೋ ಕೊಟ್ಟವ್ ನಮ್ಕ, ಅದ್ರಾಗೆ ನಾವು ನೆಮ್ಮದಿಯಾಗಿದ್ದೀರಿ, ಇನ್ನು ಯಾಕೆ ಬೇಕು ಅಂತ ನಾನು.
ನಿಮ್ಮ ಅತ್ತೆ ನಿಮ್ಮ ಮಾವನವರೇ ಚೆನ್ನಾಗಿ ನೋಡ್ಕೊಂತಾರೆ ಸರಿ. ನಾಳೆ ಬೆಳಗ್ಗೆ ನಿಮ್ಮ ಅತ್ತೆ ನಿಮ್ಮ ಮಾವನ ತೀರ್ಕೊಂಡಾಗ ಯಾರಪ್ಪ ಯಾರು ನೋಡ್ತಾರೆ ನಿಮ್ಮನ್ನ? ಯಾರು ನೋಡಲ್ಲ. ನಿಮ್ಮ ಅತ್ತೆ ನಿಮ್ಮ ಮಾವನು ಇರೋವಾಗೆ ಏನೋ ಒಂದಷ್ಟು ಸೈಟೋ ಮನೆನೋ ಈಸ್ಕೊಳ್ರಿ. ಯಾಕೆ ಬಿಡ್ತೀರಾ ನೀವು? ಏನು ಇಲ್ಲದೆ ಇದ್ದಿದ್ರೆ ಏನು ಅನ್ಬೋದು, ದಂಡಿಗದೆ. ಕೇಳಿ ಈಸ್ಕೊಳ್ರಪ್ಪ. ಕೇಳಿ ಈಸ್ಕೊಂಡು ಆ ಮಗುಕ ಒಂದು ಮನೆ ಕಟ್ಸ್ಕೊಡಪ್ಪ, ಏನು ಪರವಾಗಿಲ್ಲ. ಇವಾಗ ಹಳ್ಳಿಗ್ಲಾಗ ಸಂಪಾದನೆ ಮಾಡೋದು ಏನು ಸಂಪಾದನೆ ಆಗ್ತದಪ್ಪ? ನೀನು ಹೇಳು. ಒಂದು ಬೆಳೆ ಇಕ್ಕಿದ್ರೆ ಅದಕ್ಕೆ ಬಂಡವಾಳ ಎಷ್ಟು ಹಾಕ್ಬೇಕು? ಇಲ್ಲ ಲಾಸ್ ಆದರೂ ಆಯಿತು, ಇಲ್ಲ ಜಾಸ್ತಿ ಬಂದರೂ ಬಂತು. ನೀನು ಕೇಳಪ್ಪ, ಏನು ಪರವಾಗಿಲ್ಲ. ಸಂಗೀತನ ಕೇಳು, ಹೋಗಿ ಈಸ್ಕೊಂಬೋಗು, ನಮ್ಮ ಮನೆ ಕಟ್ಸ್ಬೇಕು ಅಂತ ಹೋಗಿ ಈಸ್ಕೊಂಬತ್ತಾಳೆ, ಕೊಡ್ತಾರೆ. ಏನು ಅವ್ರ ಹತ್ರ ಏನು ದುಡ್ಡಿಲ್ಲ?
ದುಡ್ಡೇನೋ ಅದೇ, ದುಡ್ಡಿಲ್ಲ ಅಂತೇನಿಲ್ಲ, ಹೆಂಗೆ ಕೇಳೋದು ಅಂತ ನನಗೂ ಬೇಜಾರಷ್ಟೇ.
ಏನು ಬೇಜಾರು ಗೀಜಾರು ಏನು ಬೀಳ್ಬೇಡ ನೀನು. ಏನು ಹುಡುಗಿಗೇನು ಸೈಟ ನನ್ ಕೊಟ್ಟವ್ರಾ, ಇಲ್ಲ ಮನೆ ನನ್ ಕೊಟ್ಟವ್ರಾ? ಹಾಂ, ಏನು ಇಲ್ಲಲ್ಲ.
ಏನು ಕೊಟ್ಟಿಲ್ಲ. ಹಿಂಗೆ ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗಿತ್ತಲ್ಲ, ತಿರ್ಗಿ ಅವ್ರೇನ ಬೇಜಾರು ಬೀಳ್ತಾರೇನೋ ಅಂತ.
ಬೇಜಾರು ಮಾಡ್ಕೊಳ ಜನಗಳೇನಲ್ಲಪ್ಪ ಅವರು, ಒಳ್ಳೆ ಜನಗಳು. ನೋಡಪ್ಪ, ಮನೆ ಕಟ್ಟಂಗಿದ್ರೆ ಅವ್ರ ಹತ್ರ ಕಾಸಿಸ್ಕೊಂಡು ಮನೆ ಕಟ್ಟಪ್ಪ, ಒಂದೊಳ್ಳೆ ಮನೆ. ಈ ಊರಾಗ ಯಾರ ಮನೆನೂ ಇಕ್ಕೊಡ್ದು ಅಂತ ಮನೆ ಕಟ್ಬೇಕು ನೋಡಿ ನೀನು.
ಹೆಂಗೆ ಕೇಳೋದು ಅಂತ ಬೇಜಾರಮ್ಮ. ಯಾಕೆ ಕೇಳಬೇಕು ಅಂತ ನಂದು ಒಂಥರ ಸ್ವಾಭಿಮಾನದ ಬುದ್ಧಿ. ನಾವು ಸಂಪಾದನೆ ಮಾಡಿದ್ರಾಗೆ ನಾವು ನೆಮ್ಮದಿಯಾಗಿರ್ಬೇಕು ಅಂತ. ಹೆಂಗೆ ಕೇಳೋದೋ ಏನೋ.
ನೀನ್ ಕೇಳ್ಬೇಡಪ್ಪ, ಸಂಗೀತನ ಕೇಳು ಅಂತ ಹೇಳು, ಸಂಗೀತ ಕೇಳ್ತಾಳೆ. ನೀನ್ ಯಾಕೆ ಕೇಳ್ತೀಯಾ? ಮಗಳು ಕೇಳಿದ್ರೆ ತಾಯಿ ಇಲ್ಲ ಅಂತಾಳ? ಕೊಟ್ಟೆ ಕೊಡ್ತಾಳೆ ತಾಯಿ. ಅಯ್ಯಮ್ಮನ ಒಳ್ಳೆಯವಳು ಅಖಿಲ. ಇವಾಗ ನೀನು ಇಷ್ಟು ದಿವಸದಿಂದ ಮಗುನ ಸಂಗೀತನ ಸಾಕ್ತಾ ಇದೀಯ, ಏನಾನ 1 ರೂಪಾಯಿ ಕೊಟ್ರಾ? ಇಂದಪ್ಪ ಇಕ್ಕಪ್ಪ, ಏನೋ ಆಗಿದ್ದಾಗೋಯ್ತು ಅಂತನ್ಬಿಟ್ಟು 1 ರೂಪಾಯಿ ಏನಾರ ಕೊಟ್ರೇನಪ್ಪ? ನಿಮ್ಮ ಮದುವೆ ಆದ್ಮೇಲೆ ತಾನೇ ಅವರು ಮನೆ ಗೃಹಪ್ರವೇಶ, ಇದು ಮಗುಗೆ ನಾಮಕರಣ ಎಲ್ಲ ಮಾಡಿದ್ದು? ಹಾಂ,
ಮಾಡಿದ್ರು. ಹೆಂಗೆ ಕೇಳೋದು ಏನೋ ಗೊತ್ತಾಗ್ತಾ ಇಲ್ಲಲ್ಲಮ್ಮ. ಏನೇನು ಬೇಜಾರು ಗೀಜಾರು ಮಾಡ್ಕೊಂತಾರೇನೋ.
ಏನು ಬೇಜಾರು ಮಾಡ್ಕೊಳಲ್ಲಪ್ಪ, ನಾನು ಹೇಳ್ದಂಗೆ ಕೇಳಿ ನೀನು. ಅವ್ರೇನು ಬೇಜಾರು ಮಾಡ್ಕೊಳಲ್ಲ, ಕೊಡ್ತಾರೆ.
ಅಲ್ಲಪ್ಪ, ಆ ಸೋಪಾಗ್ಲು ಆ ಕಿಟಕಿಗಳಿಗಾಗೋ ಬಟ್ಟೆಗಳೆಲ್ಲನೂ 2.5 ಲಕ್ಷ 3 ಲಕ್ಷ ಆಗ್ತದೆ. ಅಷ್ಟು ವೇಸ್ಟ್ ಖರ್ಚು ಮಾಡ್ತಾರೆ. ಹಾಂ, ನೀವು ಯಾಕಪ್ಪ ಹೋಗಿ ಕೇಳಿ ಇಸ್ಕೊಂಡು ಕೊಡ್ತೀವ? ಈಸ್ಕೊಳ್ರಪ್ಪ.
ಹ್ಞೂ ಸರಿನಮ್ಮ, ಆಯಿತು. ನಮ್ಮ ಮದುವೆ ಆದಮೇಲೆ ಅವ್ರ ಮನೆ ಕಟ್ಟಿದ್ರು, ನಾಮಕರಣ ಮಾಡಿದ್ರು. ಆಮೇಲೆ ಅದೇನೋ BMW car ಅಂತ ಹುಡುಗನ, ದೊಡ್ಡ ಹುಡುಗನು ವಿಜಯ್, ಆ ಕಾರ್ ತಗೊಂಡು ಏನಮ್ಮ ಏನು ಬೇಕೋ ಅದೆಲ್ಲ ತಗೊಂತಾರೆ. ನಾನೇ ಹಿಂಗೆ ಕೇಳಲ್ಲ, ಯಾಕೆ ಕೇಳಬೇಕು, ಬೇಜಾರು ಮಾಡ್ಕೊಂತಾರೇನೋ ಅಂತ.
ಅಯ್ಯೋ, ಬೇಜಾರು ಗೀಜಾರು ಏನೂ ಇಲ್ಲಪ್ಪ, ಬೇಜಾರು ಗೀಜಾರು ಏನೂ ಇಲ್ಲ. ಇವಾಗಿನ ಕಾಲದಾಗ ಗಂಡು ಮಕ್ಳಿಗೆ ಎಷ್ಟು ಆಸ್ತಿ ಕೊಡ್ತಾರೋ ಅಷ್ಟೇ ಆಸ್ತಿ ಹೆಣ್ಮಕ್ಳಿಗೂ ಕೊಡಬೇಕು. ನಿಮ್ಗೇನು ಅಷ್ಟೆಲ್ಲ ಆಸ್ತಿ ಬೇಡ. ಏನೋ ಬೆಂಗಳೂರಾಗ ಒಂದು ಸೈಟು, ಒಂದು ಮನೆನೋ, ಇಲ್ಲ ಇಲ್ಲಿ ಮನೆ ಕಟ್ಕೊಳಕ ಒಂದು ಸಹಾಯ ಮಾಡೋದು, ಇಲ್ಲ ಮಗು ಹೆಸರಾಗ ಏನನ ಫಿಕ್ಸೆಡ್ ಮಾಡೋರೇನಪ್ಪ ದುಡ್ಡು?
ಇಲ್ಲಮ್ಮ, ಇಲ್ಲ ಇಲ್ಲ, ಮಗು ಹೆಸ್ರಾಗೇನು ದುಡ್ಡು ಫಿಕ್ಸೆಡ್ ಮಾಡಿಲ್ಲ.
ನೀನು ಕೇಳಬೇಕಪ್ಪ ಅದೆಲ್ಲನೂ. ಸಂಗೀತ ಕೇಳ್ಬೇಕು ನೀನು, ಅವಳಿಗೇನು ಗೊತ್ತಾಗಲ್ಲ, ಪೆತ್ತಿ ಅವಳು. ಆ ಮಗು ಹೆಸರಿನಾಗನ ಒಂದಷ್ಟು ಫಿಕ್ಸೆಡ್ ಮಾಡ್ರಿ, ಒಂದು 10 ಲಕ್ಷನೋ 20 ಲಕ್ಷನೋ ಅಂತ. ಆ ಮಗುಗೂ ಏನು ನಾಳೆ ಬೆಳಗ್ಗೆ ಆಧಾರ ಬೇಡನಪ್ಪ? ಇವಾಗಿನ ಮಕ್ಕಳನ್ನ ಓದ್ಸಕ್ಕೆ ಎಷ್ಟು ದುಡ್ಡು ಖರ್ಚಾಗ್ತದೆ? ಹಾಂ, ನೀನು ನಾನು ಹೇಳ್ದಂಗೆ ಕೇಳಪ್ಪ, ಬೈಕೊಂಬೇಡ. ಏನಪ್ಪ ಈ ಅಮ್ಮ ಹಿಂಗೆ ಹೇಳ್ತಾಳೆ, ನಮ್ಮ ಕೈ ಇಲ್ದಿತ್ತೆಲ್ಲ ಹೇಳ್ಕೊಡ್ತಾಳೆ ಅಂತ. ನಿಮ್ಮ ತಾಯಿ ಹಂಗೆ ಅಂತ ಅನ್ಕೋ. ಏನು ಚೆನ್ನಾಗಿದ್ರೆ ಒಳ್ಳೆಯವರು ಚೆನ್ನಾಗಿರ್ಬೇಕು ಅಂತ ನಮ್ಮ ಕಾಸೇನಪ್ಪ. ಏನು ಅಷ್ಟೆಲ್ಲ ನೋಡಿ ಈ ಮಗು ನೋಡಿದ್ರೆ ಇಂಥ ಮನೆಗಳೇ, ಅವ್ರು ನೋಡಿದ್ರೆ ಅಂಥ ಮನೆಗಳಾಗವ್ರೆ ಅಂತ ನನ್ನ ಮನ್ಸ್ಕ ಬೇಜಾರಾಯ್ತಪ್ಪ. ನೀನೇನು ಬೈಕೊಂಬೇಡ, ಈ ಅಮ್ಮ ನಿಂಗೆಲ್ಲ ಹೇಳ್ಕೊಡ್ತಾಳೆ ಅಂತ.
ಇಲ್ಲ ಇಲ್ಲಮ್ಮ, ನಾನು ಯಾಕೆ ಬೈಕಂಡ್ಲೆ? ಇರೋದೇ ಹೇಳಿದ್ರಿ ನೀವು ಪಾಪ, ಇಲ್ದಿದ್ದೇನು ಹೇಳಿದ್ರಾ? ಆ ಮಗು ಹೆಸ್ರನಾಗನ ಏನೋ ಒಂದಷ್ಟು ಫಿಕ್ಸೆಡ್ ಮಾಡಿದಿದ್ರೆ ಅವನಿಗೂ ಏನೋ ನಾಳೆ ಬೆಳಗ್ಗೆ ಆಧಾರ ಆಗುತ್ತಲ್ಲ.
ಹ್ಞೂ, ಅದೇ ನಾನು ಹೇಳ್ತಾ ಇರೋದು. ಆ ಮಗು ಹೆಸ್ರಕನ ಒಂದಷ್ಟು ಪಿಕ್ಚರ್ ಮಾಡ್ಕೊಳ್ರಿ. ಇವಾಗ ಮನೆ ಕಟ್ಟಕ್ಕ ಅಷ್ಟಷ್ಟು ದುಡ್ಡು ಕಾಸು ಕೇಳು ಅಂತೇಳು ಸಂಗೀತನ. ನಾನು ಮನೆ ಕಟ್ಸ್ಕೊಬೇಕಮ್ಮ, ನಾವಿರೋದು ಹಳೆ ಮನೆಗೆ, ನಮ್ಗೆ ಮನೆ ಇಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ಕಾಸು ಇಸ್ಕೊಂಬತ್ತಾಳೆ. ಒಳ್ಳೆ ಮನೆನೇ ಕಟ್ಸಪ್ಪ, ಒಳ್ಳೆ ಚೆನ್ನಾಗಿರೋ ಮನೆಗೆ ಇರ್ರಿ. ಅವರೆಲ್ಲ ಅದೇನು ಅಂಥ ಮನೆಗಳಾಗಿರೋದು, ನೀವು ಯಾಕೆ ಇಂಥ ಮನೆಗಳಾಗಿರೋದು? ಹಾಂ, ಆ ಮನೆ ನೋಡೋ ಗಾಳಿ ಬೆಳಕೆನೇ ಇಲ್ಲ ನೀವಿರೋ ಮನೆ.
ಹಳೆ ಮನೆನಮ್ಮ ಅದು.
ಅದಕ್ಕೇನಪ್ಪ ನಾನು ಹೇಳ್ತಾ ಇರೋದು, ಯಾವ್ದಾರ ಒಂದು ಒಳ್ಳೆ ಚೆನ್ನಾಗಿರೋ ಮನೆ ಕಟ್ಕೊಂಡ್ರಿ ಅಂತ.
ಹ್ಞೂ ಆಯ್ತಮ್ಮ, ಸಂಗೀತಕ್ಕ ನಾನು ಹೇಳ್ತೀನಿ, ಏನು ಹೇಳ್ತಾಳೆ ನೋಡೋಣ.
ಹ್ಞೂ, ಒಂದು ಮಾತು ಹೇಳಪ್ಪ ನೀನು, ಒಂದು ಮಾತು ಹೇಳು ಸಂಗೀತಕ್ಕ. ಸಂಗೀತ ಹೋಗಿ ಕೇಳಿದ್ರೆ ಅವರೇನಿಲ್ಲ ಅಂತನ್ನಲ್ಲ, ಕೇಳ್ಬೇಕು ನೀನು. ಇರೋರ ಹತ್ರ ಈಸ್ಕೊಬೇಕಪ್ಪ, ಇಲ್ದಿರೋರ ಹತ್ರ ಎಲ್ಲ ಈಸ್ಕೊಳಕ್ಕಾಗದ ನಾವು? ಇರೋರ ಹತ್ರ ಈಸ್ಕೊಬೇಕು.
ಹ್ಞೂ ಸರಿನಮ್ಮ ಆಯಿತು, ನಾನು ತೋಟ ಕಡೆ ಹೋಗ್ಬೇಕು, ಓದ್ತೀನಿ.
ನಾನು ಹಿಂಗೆಲ್ಲ ಹೇಳಿದ್ನಿ ಅಂತ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡಪ್ಪ. ಏನೋ ಮಗನಿದ್ದಂಗಿದ್ಯಾ, ಚೆನ್ನಾಗಿರ್ಲಿ ಅಂತ ಆಸೆ.
ಏನಿಲ್ಲಮ್ಮ, ಇರೋ ವಿಷಯನೇ ತಾನೇ ಹೇಳಿದ್ದು, ಆ ಮುನ್ಸ್ಗೆ ಯಾಕೆ ಬೇಜಾರು ಮಾಡ್ಕೊಬೇಕು?
ಯಾಕೋ ನೇನೆ ನಂಗೆ ಅವ್ರ ಮನೆಗಳೆಲ್ಲ ನೋಡಿ ಹೊಟ್ಟೆ ಉರ್ದೋಯ್ತಪ್ಪ. ಇದೇನಪ್ಪ ಈ ಹುಡುಗಿ ಇಂಥ ಮನೆಗವಳೆ, ಇವ್ರು ನೋಡಿದ್ರೆ ಇಂಥ ಮನೆಗವ್ರೆ ಅಂತ.
ಹ್ಞೂ, ನಾನು ಸಂಗೀತ ಹತ್ರ ಮಾತಾಡ್ತೀನಮ್ಮ. ಸರಿ, ನಾನು ಇನ್ನು ಹೊರಡ್ತೀನಮ್ಮ.
ಹ್ಞೂ ಸರಿನಪ್ಪ.